ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Kanteerava Media YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಇವತ್ತು ತುಂಬ ಮುಖ್ಯವಾದ ಎರಡು ಟೆಕ್ ನ್ಯೂಸ್ ಇದೆ. ಫಸ್ಟ್ನೇ ಟೆಕ್ ನ್ಯೂಸ್ ನೋಡೋಕೆ ಹೋದ್ರೆ, Fastag ಹೊಸ ರೀಚಾರ್ಜ್ ಪ್ಲಾನ್ ತಗೊಂಡ್ ಬಂದಿದ್ದಾರೆ. ಸೆಕೆಂಡ್ ಟೆಕ್ ನ್ಯೂಸ್ ನೋಡೋಕೆ ಹೋದ್ರೆ, ಯಾವ್ದಾದ್ರು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾ ಇದ್ರೆ ನಿಮ್ಮ ಎಲ್ಲ ಡಾಟಾ ಬೇಸು ಲೀಕ್ ಆಗಿದೆ ಅಂತ ಹೇಳ್ಬೋದು. ಫೇಸ್ಬುಕ್ ಆಗಲಿ, ಅಮೆಝಾನ್ ಆಗಲಿ, ಗೂಗಲ್ ಆಗಲಿ, ಟೆಲಿಗ್ರಾಮ್ ಆಗಲಿ, ದೊಡ್ಡ ದೊಡ್ಡ ಬ್ರಾಂಡ್ ಅಂತ ಹೇಳಿದ್ರೆ ಆಪಲ್ ಕಂಪ್ನಿ ಸಮೇತ ಯೂಸರ್ ನೇಮು, ಪಾಸ್ವರ್ಡ್ ಸಮೇತ ಲೀಕ್ ಆಗಿದೆ. ಇವೆಲ್ಲ ಕಂಪ್ನಿದೂ ಆಪ್ ಯೂಸರ್ ನೇಮು, ಪಾಸ್ವರ್ಡು, email ಸಮೇತ ಲೀಕ್ ಆಗಿದೆ ಅಂತ ಹೇಳ್ಬೋದು. ಎಲ್ಲ ಡಾರ್ಕ್ ವೆಬ್ಬಲ್ಲಿ ಸೇಲ್ಗಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಸ್ವಲ್ಪ ದಿನ ಹೋದರೆ ಮತ್ತೆ ಸೇಲ್ಗಿಡ್ತಾರೆ. ನಾವು ಯೂಸರ್ ನೇಮು ಎಲ್ಲ ಚೇಂಜ್ ಮಾಡಿರ್ತೀವಿ, ಒಂದು 6 ಮಂತ್ಸ್ ಆಗೋಕ್ಕಿಲ್ಲ, ಮತ್ತೆ ಸೇಲ್ಗಿಡ್ತಾರೆ. ಸರಿಸುಮಾರು 600 ಬಿಲಿಯನ್, ಅಂದರೆ ಹತ್ತತ್ರ 600 ಕೋಟಿಯಷ್ಟು ಡಾಟಾ ಬೇಸ್ನ ಡಾರ್ಕ್ ವೆಬ್ಬಲ್ಲಿ ಸೇಲ್ಗಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ದಿನ ಹೋದ್ಮೇಲೆ ಇದು ಸರಿ ಹೋಗುತ್ತೆ ಎಂಬುದಲ್ಲ. ಈಗ ಮೊದಲೇ ನೀವೆಲ್ಲ ಯೂಸರ್ ನೇಮು, ಪಾಸ್ವರ್ಡ್ ಎಲ್ಲ ಚೇಂಜ್ ಮಾಡ್ಕೊಳ್ಳಿ. ಒಂದು 6 ಮಂತ್ಸ್ ಆದ್ಮೇಲೆ ಮತ್ತೆ ಸೇಲ್ಗೆ ಇಡ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಇದಕ್ಕೆ ಅಂತ್ಯ ಎಂಬುದು ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಸೆಕೆಂಡ್ ಟೆಕ್ ನ್ಯೂಸ್ ನೋಡೋಕೆ ಹೋದ್ರೆ, ಫೈನಲಿ ನಮ್ಮ ದೇಶದಲ್ಲಿ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಹೊಸ ರೀಚಾರ್ಜ್ ಪ್ಲಾನ್ ತಗೊಬಂದಿದ್ದಾರೆ ಫಾಸ್ಟ್ ಟ್ರ್ಯಾಕಲ್ಲಿ. ಯಾವುದು ಆಗಸ್ಟ್ 15ರಿಂದ ಸಬ್ಸ್ಕ್ರಿಪ್ಷನ್ ಪ್ಲ್ಯಾನು ಜಾರಿ ಆಗ್ತಿದೆ ಅಂತ ಹೇಳ್ಬೋದು. ಸೊ ಫಸ್ಟು ಒಂದ್ಸಲಿ 3000 ರೂಪಾಯಿ ರೀಚಾರ್ಜ್ ಮಾಡಿದರೆ ನೀವು ಒಂದು ವರ್ಷ ಗಟ್ಟಲೆ ಯಾವುದೇ ಟೋಲ್ ಆಗಲಿ ನ್ಯಾಷನಲ್ ಹೈವೇನಲ್ಲಿ ಓಡಾಡ್ಬೋದು ಅಂತಲೇ ಹೇಳ್ಬೋದು. ಸೊ ನೀವು ಸುಮಾರು 200 ಟ್ರಿಪ್ ಹೋಗ್ಬೋದು ಅಷ್ಟೇ, ಜಾಸ್ತಿ ಏನೋ 200 ಟ್ರಿಪ್ ಹೋಗ್ಬೋದು. ನೀವು ಒಂದ್ಸರಿ ರೀಚಾರ್ಜ್ ಮಾಡಿ ಯಾವ್ದನ್ನ ಟ್ರಾನ್ಸ್ಫರ್ ಮಾಡೋಂಗಿಲ್ಲ, ನೀವೇ ಯೂಸ್ ಮಾಡಬೇಕಾಗುತ್ತೆ. ಇನ್ನು ಸಪ್ರೇಟಿಗೆ ಫಾಸ್ಟ್ಯಾಗ್ ಮಾಡಬೇಕು ಅವಶ್ಯಕತೆ ಏನಿರಲ್ಲ, ಇರೋ ಫಾಸ್ಟ್ ಟ್ರ್ಯಾಕಲ್ಲಿ ನೀವು ಯೂಸ್ ಮಾಡ್ಕೊಂಡು ಓಡಾಡ್ಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಯಾವ್ಯಾವ ಗಾಡಿ ಅಂತ ನೋಡೋಕೆ ಹೋದ್ರೆ, ನಾನ್ ಕಮರ್ಷಿಯಲ್ ವೆಹಿಕಲ್ ಮಾತ್ರ ಯೂಸ್ ಮಾಡೋಕ್ಕಾಗೋದು, ವೈಟ್ ಬೋರ್ಡ್ ಮಾತ್ರ. ಯೆಲ್ಲೋ ಬೋರ್ಡ್ಗೆಲ್ಲ ಇದಿಲ್ಲ. ಆ್ಯಕ್ಚುಲಿ ಯೆಲ್ಲೋ ಬೋರ್ಡ್ ಕೊಟ್ಟಿದ್ರೆ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ದಿನ ಹೋದ್ಮೇಲೆ ಸ್ಯಾಟ್ಲೈಟು ಡಾಟಾ ಬೇಸ್ ಇಟ್ಕೊಂಡು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ನೋಡಬೇಕು. ಅದೇನನ್ನ ಬಂದರೆ ಇದೆಲ್ಲ ಅವಶ್ಯಕತೆ ಇರಲ್ಲ, ಏಕೆಂದರೆ ಸ್ಯಾಟ್ಲೈಟ್ ಮುಖಾಂತರನೇ ನಿಮಗೆ ಆಟೋಮೆಟಿಕ್ಕಾಗಿ ಫಾಸ್ಟ್ ಟ್ರ್ಯಾಕು ಟ್ಯಾಕ್ಸ್ ಕಟ್ಟಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾನ್ ಕಮರ್ಷಿಯಲ್ ವೆಹಿಕಲ್ ಮಾತ್ರ ಯೂಸ್ ಮಾಡೋದ್ರಿಂದ ಎಲ್ಲೋ ಬೋರ್ಡ್ಗೆಲ್ಲ ಯೂಸ್ ಆಗಲ್ಲ. ಎಲ್ಲೋ ಬೋರ್ಡು ಕೊಟ್ಟಿದ್ರೆ ಸ್ವಲ್ಪ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಮುಂದಿನ ದಿನದೊಳಗಡೆ ಬರ್ಬೋದು ನನ್ನ ಅನಿಸಿಕೆ ಪ್ರಕಾರ. ಇನ್ನು ಎಲ್ಲೆಲ್ಲಿ ಓಡಾಡ್ಬೋದು ಅಂತ ನೋಡೋಕೆ ಹೋದರೆ, ನ್ಯಾಷನಲ್ ಹೈವೇಲಿ ಮಾತ್ರ ನೀವು ಓಡಾಡ್ಬೋದು. ಹಾಗಾದರೆ ನಮ್ಮ ಕರ್ನಾಟಕದಲ್ಲಾದ್ರೆ ಯಾವ್ಯಾವ ನ್ಯಾಷನಲ್ ಹೈವೇ ಯೂಸ್ ಮಾಡ್ಬೋದು ಅಂದರೆ, ಬೆಂಗಳೂರು ಟು ಮೈಸೂರು, ಬೆಂಗಳೂರು ಟು ಮಂಗಳೂರು, ಬೆಂಗಳೂರು ಟು ತುಮಕೂರು ನ್ಯಾಷನಲ್ ಹೈವೇಲಿ ಮಾತ್ರ ಹೋಗ್ಬೋದು. ಈಗ ಸ್ಟೇಟ್ ಹೈವೇನಲ್ಲಿ ಇದು ಕೆಲಸ ಮಾಡಲ್ಲ ಅಂತ ಹೇಳ್ಬೋದು. ಈಗ ಸ್ಟೇಟಲ್ಲಿ ಹೈವೇನಲ್ಲಿ ಚಿಕ್ಕ ಚಿಕ್ಕ ಕಡೆಯಲ್ಲೆಲ್ಲ ಅದು ಸಪ್ರೇಟ್ ಟೋಲ್ಸ್ ಇದೆ, ಅದರಿಂದ ಅಲ್ಲಿ ಕೆಲಸ ಮಾಡಲ್ಲ. ಮತ್ತು ಇದು ನೈಸ್ ರೋಡಲ್ಲಿ ಅದು ಪ್ರೈವೇಟ್ ಸೆಕ್ಟರ್ ಆಗಿರೋದ್ರಿಂದ ಅಲ್ಲೂ ಕೆಲಸ ಮಾಡಲ್ಲ ಇದು. ಅದಕ್ಕೆ ಸಪ್ರೇಟ್ ರೀಚಾರ್ಜ್ ಪ್ಲ್ಯಾನ್ ಮಾಡಿದ್ರೆ ಈಗ ಹೆಂಗೈತೆ ಅದೇ ಥರ ರೀಚಾರ್ಜ್ ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ. ಓನ್ಲಿ ನ್ಯಾಷನಲ್ ಹೈವೇನಲ್ಲಿ 200 ಟೈಮ್ಸ್ ಓಡಾಡ್ಬೋದು ಹತ್ತತ್ರ. ನನ್ನ ಅನಿಸಿಕೆ ಪ್ರಕಾರ ಇದು ಒಳ್ಳೆ ರೀಚಾರ್ಜ್ ಪ್ಲಾನ್ ಅಂತಲೇ ಹೇಳ್ಬೋದು. ಈಗ ಒಂದು ಟ್ರಿಪ್ಪಿಗೆ 3000 ರೂಪಾಯಿ ರೀಚಾರ್ಜ್ ಮಾಡಿ 200 ಟ್ರಿಪ್ ಅಂತ ಕ್ಯಾಲ್ಕುಲೇಟ್ ಮಾಡಿದ್ರು ಒಂದು 15 ರೂಪಾಯಿ ಬೀಳ್ಬೋದು ಒಂದು ಟ್ರಿಪ್ಪಿಗೆ ಅಷ್ಟೇ. ಈಗ 40 ರೂಪಾಯಿ, 50 ರೂಪಾಯಿ ಕೊಡಬೇಕಾಗುತ್ತೆ ಒಂದು ಟ್ರಿಪ್ ಹೋಗ್ಬೇಕಾದ್ರೆ. ಇದು 15 ರೂಪಾಯಿ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ನಮ್ಮ ಯೂಟ್ಯೂಬ್ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.